Hi friends, welcome back Suma stories. Friends, ಇವತ್ತು ನಾವು Diamond ಶಾಪಿಂಗ್ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗ, ನಮ್ಮ ಸೊಸೆ, ಅವ್ರು ನಮ್ಮ ಚಿಕ್ಕ ಬೀಗರು ಎಲ್ಲ ಬಂದಿದ್ದರು. ನಾವೀಗ ಮಲ್ಬಾರ್ ಬಿ ಎಚ್ ರೋಡಲ್ಲಿರೋ ಮಲಬಾರ್ ಆ್ಯಂಡ್ ಗೋಲ್ಡ್ಗೆ ಹೋಗಿದ್ದೀವಿ. ಹೋದ ತಕ್ಷಣ ನಮಗೆ ಕಾಫಿ ಎಲ್ಲ ಸರ್ವ್ ಮಾಡಿದ್ರು. ಮದುವೆ ಗೋಲ್ಡ್ ತಗೊಳೋದು ಸಹಜ. ಅದ್ರ ಜೊತೆಗೆ ಸ್ವಲ್ಪ Diamond ಎಲ್ಲ ಕೊಡಿಸಿದ್ರೆ ಹೆಣ್ಮಕ್ಳು ತುಂಬ ಖುಷಿಯಾಗಿರ್ತಾರೆ, ನಮ್ಮ ತಂದೆ ತಾಯಿ ಎಲ್ಲ ಗೋ Diamond ಕೊಡಿಸಿದ್ದಾರೆ ಅಂತ. Diamond ತಗೊಳ್ಬೇಕಾದ್ರೆ ಈ ಮೂರು ವಿಷಯ ನಮ್ಮ ಗಮನದಲ್ಲಿ ಇರಬೇಕು. ಸ್ಟೋನ್ ಕ್ಲಾರಿಟಿ ಇರಬೇಕು, ರೀಸೇಲ್ ವ್ಯಾಲ್ಯೂ ಇರಬೇಕು, ಮತ್ತೆ ಸರ್ಟಿಫಿಕೇಟ್ ಬಗ್ಗೆ ವಿಚಾರಿಸಿ ನಾವು ಸರ್ಟಿಫಿಕೇಟ್ ತಗೊಳ್ಬೇಕು.
ನೋಡ್ ಬಾಮ, ನಿನಗೆ ಸೈಟ್ ಐತೆ, ಏನು ಕಾಣಲ್ಲ.
ಕಾಣ್ತಾ ಚೆನ್ನಾಗಿದೆ,
ಚೆನ್ನಾಗಿದೆ. ಅಪ್ಪಾಜಿಗೆ ಫೋಟೋ ತರಿಸು, ಅಪ್ಪಾಜಿಗೆ ಫೋಟೋ ಕಳ್ಸಮ್ಮ ಅಂದೆ.
ಚೆನ್ನಾಗಿದೆ
ಚೆನ್ನಾಗಿದೆ ಅಲ್ಲ?
ಹ್ಮ್ ಮಂತ್ಲಿ ಕಟ್ಟೋ ಸ್ಕೀಮ್ ಇದೆಯಲ್ಲ, ಇದೆ ಅಲ್ವಾ? ಇ ಎಮ್ I ಇದಲ್ಲ, ಮಂತ್ಲಿ ಚೀಟಿಗಳು ಸ್ಕೀಮು. ನೋಡ್ ಬನ್ರಿ ಹತ್ರಕ್ಕೆ. ನೋಡಿ ಫ್ರೆಂಡ್ಸ್, ಇದೆಲ್ಲ Diamond ಸೆಕ್ಷನ್ ತುಂಬ ಚೆನ್ನಾಗಿತ್ತು. ಎಲ್ಲ ಲೈಟ್ ವೇಟ್ ಆಗಿತ್ತು, ಮತ್ತು ನೆಕ್ಲೆಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ನಾವೆಲ್ಲ ನೆಕ್ಲೆಸ್ಸು ಎಲ್ಲ ತೆಗೆದು ತೆಗೆದು ಹಾಕ್ಕೊಂಡೆಲ್ಲ ಸ ನೋಡಿದ್ವಿ, ಎಲ್ಲ ವೇರ್ ಮಾಡಿ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ನಾನು ಒಂದು ಜೊತೆ Diamond ಓಲೆ ಕೇಳಿದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ಕೇಳಿದ್ರು. ಅಪ್ಪ ಇಷ್ಟೊಂದು ದುಡ್ಡ ಅಂತ ನಾನು ಅಲ್ಲೇ ವಾಪಸ್ ಇಟ್ಟೇ ಬಿಟ್ಟೆ. ಆಮೇಲೆ ನೋಡಿದ್ರೆ ನೆಕ್ಸ್ಟ್ ಟೈಮು ಇನ್ನೊಂದ್ಸರಿ ತೊಗೊಳೋಣ ಅಂದ್ಕೊಂಡು ಸುಮ್ಮನೆ ಅದೇ. ನೋಡಿ, ಎಲ್ಲ ಗೋಲ್ಡು, ಸಿಲ್ವರು, ಜುವೆಲ್ಸು ಎಲ್ಲ ಒಂದೊಂದು ಸೆಕ್ಷನ್ ಮಾಡಿದ್ದಾರೆ. ಲೈಟ್ ವೆಯ್ಟ್ ಆಭರಣನೇ ಒಂದು ಕಡೆ, ಲಾಂಗ್ ಹಾರನೇ ಒಂದು ಕಡೆ, ನೆಕ್ಲೆಸ್ಸೇ ಒಂದು ಕಡೆ, Diamond ರಿಂಗ್ಗಳೇ ಒಂದು ಕಡೆ, Diamond ನೆಕ್ಲೆಸ್ಸೇ ಒಂದು ಕಡೆ, ಆ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ತುಂಬ ಚೆನ್ನಾಗಿ ಅವ್ರು ಸರ್ವಿಸ್ ಕೊಟ್ಟರು. ನೋಡಿ, ನಮಗೆಲ್ಲ ನೋಡ್ತಾ ಇದ್ದೀವಿ, ಡೈಮಂಡೇ ಇದೆಲ್ಲ. Diamond ತುಂಬ ಚೆನ್ನಾಗಿತ್ತು, ಲೈಟ್ ವೆಯ್ಟ್ ಆಗಿತ್ತು. ಏಯ್ಟೀನ್ ಕ್ಯಾರೆಟ್ ಬರುತ್ತಂತೆ, ಪ್ಯೂರ್ ಏನು ಬರಲ್ಲ. ನೈನ್ ನೈನ್ ಒನ್ ಸಿಕ್ಸ್ ಏನು ಬರಲ್ಲ ಒಂದು ಡೈಮಂಡಲ್ಲಿ. ಫೋರ್ಟೀನ್ ಕ್ಯಾರೆಟು ಮತ್ತು ಏಯ್ಟೀನ್ ಕ್ಯಾರೆಟ್ ಆ ಥರ ಬರುತ್ತಂತೆ. ಅಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಗೋಲ್ಡ್ಗಿಂತ ಅಂತಂದರು. ಅದಕ್ಕೆ ಅವ್ರು ನಮ್ಮ ಸೊಸೆ ಅವ್ರ ತಂಗಿಗೆಲ್ಲ ಅವ್ರ ಗೋ ಡೈಮಂಡೇ ಬೇಕು ಅಂತ ಅವ್ರ ಅಮ್ಮಂಗೆ ಹಠ ಮಾಡಿ ಕರ್ಕೊಂಬಂದಿದ್ಲು ನಮ್ಮ ಸೊಸೆ ತಂಗಿ. ಅವ್ರು ನೋಡಿ Diamond, ನಮ್ಮ ಸೊಸೆ Diamond ಇಯರಿಂಗ್ಸ್ ತೊಗೊಂಡ್ಲು. ನಮ್ಮ ಸೊಸೆ ತಂಗಿ ಗೋಲ್ಡು, ಗೋಲ್ಡಲ್ಲ Diamond ಸರ ಮತ್ತು ಇಯರಿಂಗು ಡಾಲರ್ ಎಲ್ಲ ತೊಗೊಂಡ್ಲು ಅವಳು. ಅದೆಲ್ಲ ತಗೊಂಡೀಗ ಬಿಲ್ ಹಾಕ್ಸ್ತಾ ಇದ್ದಾರೆ. ಬಿಲ್ ಹಾಕ್ಸೋಕೆ ಬಂದ್ವಿ ನೋಡಿ, ಬಿಲ್ ಸೆಕ್ಷನ್ಗೆ ಬಂದ್ವಿ ಈಗ ನಾವು. ನಮ್ಮ ಮಗ ಎಲ್ಲ ನೋಡಿ ನನಗೆಲ್ಲಿ ಟ್ಯಾಕ್ಸ್ ಬೀಳುತ್ತೆ ಅಂತ ಅವ್ನು ನೋಡ್ತಾ ಇದ್ದ. ಅವ್ರ ನಾವೇ ನಿಂಗೆ ಟ್ಯಾಕ್ಸ್ ಕೊಡಲ್ಲ ಬಿಡಪ್ಪ ಅಂದ್ವಿ. ಈಗ ಅವ್ರ ಅಮ್ಮ ನೋಡಿ ಇಬ್ಬರಿಗೂ ಹೆಣ್ಮಕ್ಳಿಗೆ Diamond ಕೊಡ್ಸಿರೋದಕ್ಕೆ ಅವರಿಬ್ಬರು ಕಿಸ್ ಮಾಡ್ತಿದ್ದಾರೆ. ಅವರು I love you mummy ಅಂತ ಹೇಳಿ ಏನಿಬ್ಬರು ಕಿಸ್ ಮಾಡ್ತಾಯಿದ್ರು. Diamond ಶಾಪಿಂಗ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಖುಷಿ ಆಯಿತು. ಎಲ್ಲರೂ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ ಈಗ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ ಮುಂದೆ.